ಅಖಿಲ ಕರ್ನಾಟಕ ಯುವಜನ ವಿದ್ಯಾರ್ಥಿ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಯಶ್ವಂತ್ ಕಂಚಿಯವರ ಮೇಲೆ ನೀಡಿರುವ ಸುಳ್ಳು ದೂರನ್ನ ಮುಕ್ತಾಯಗೊಳಿಸಿ, ಸುಳ್ಳು ದೂರು ನೀಡಿರುವ ಮೂರು ಜನ ವ್ಯಕ್ತಿಗಳ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಅಖಿಲ ಕರ್ನಾಟಕ ಯುವಜನ ವಿದ್ಯಾರ್ಥಿ ಒಕ್ಕೂಟದ ವತಿಯಿಂದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ದಲಿತ ಸಂಘಟನೆ ಹೆಸರನ್ನ ಉಪಯೋಗಿಸಿಕೊಂಡು ಅಖಿಲ ಕರ್ನಾಟಕ ಯುವಜನ ವಿದ್ಯಾರ್ಥಿ ಒಕ್ಕೂಟ ಸಂಘಟನೆಯ ರಾಜ್ಯಾಧ್ಯಕ್ಷರ ಮೇಲೆ ಸುಳ್ಳು ದೂರು ನೀಡಿರುವುದನ್ನು ತೀವ್ರವಾಗಿ ಖಂಡಿಸುತ್ತೇವೆ ಎಂದು ಅಖಿಲ ಕರ್ನಾಟಕ ಯುವಜನ ವಿದ್ಯಾರ್ಥಿ ಒಕ್ಕೂಟ ಜಿಲ್ಲಾಧ್ಯಕ್ಷರಾದ ಹೇಮಂತ್ ಕುಮಾರ್ ಹೇಳಿದರು.
ನಮ್ಮ YSF ಸಂಘಟನೆಯ ಸ್ಟೇಟ್ ಪ್ರೆಸಿಡೆಂಟ್ ವಿರುದ್ಧ ಶ್ರೀನಿವಾಸ್ ಎಂಬುವರು ಒಂದು ಸುಳ್ಳು ದೂರನ್ನು ನೀಡಿರ್ತಾರೆ. ಏನಂತಂತಂದರೆ, ಅವರು ವೀಣಾ ಅನ್ನೋರ ವಿರುದ್ಧವಾಗಿ ನಮ್ಮ ಸಂಘಟನೆ ಹೋರಾಟ ಮಾಡಿದಾಗ ವೀಣಾ ಅನ್ನೋರು ನಮ್ಮ ಸಂಘಟನೆ ಸ್ಟೇಟ್ ಪ್ರೆಸಿಡೆಂಟ್ ವಿರುದ್ಧ ಒಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಅದು FIR ದಾಖಲಾಗಿದೆ ಅಂತ ಹೇಳ್ಬಿಟ್ಟು ಸುಳ್ಳು ಮಾಹಿತಿ ನೀಡಿ ಅದೇ ವಿಚಾರನ ತಗೊಬಂದು SP ಅವ್ರ ಹತ್ರ ಈ ರೀತಿ ಕಂಪ್ಲೇಂಟ್ ಆಗಿದೆ, ಆದರೂ ಸಹ ಬೇರೆ ಮೊರಾರ್ಜಿ ಶಾಲೆ ವಿರುದ್ಧ ಇವರು ಸುಮ್ಮನೆ ಹೋರಾಟ ಮಾಡ್ತಿದ್ರು ಅಂತೆಲ್ಲ ಮಾಹಿತಿ ನೀಡಿರ್ತಾರೆ. ಬಟ್ ಆದರೆ ಇಲ್ಲಿ ತನಕ ಶ್ರೀನಿವಾಸ್ ಅವರು ಏನು ನಮ್ಮ ಸ್ಟೇಟ್ ಪ್ರೆಸಿಡೆಂಟ್ ವಿರುದ್ಧ ಆಗಲಿ ಅಥವಾ ನಮ್ಮ ಸಂಘಟನೆ ವಿರುದ್ಧವಾಗಿ ಏನು ಮಾಹಿತಿ ನೀಡಿದ್ದಾರೆ SP ಅವರಿಗೆ, ಅದು ಶುದ್ಧ ಸುಳ್ಳಾಗಿರೋದ್ರಿಂದ ಸೊ ಆ ವಿಚಾರವಾಗಿ SP ಅವರಿಗೆ ನಾವು ನಮ್ಮ ಸಂಘಟನೆ ಎಲ್ಲ ಪದಾಧಿಕಾರಿಗಳ ಜೊತೆ ಬಂದು ಮನವಿ ಪತ್ರವನ್ನು ಸಲ್ಲಿಸಿರ್ತೀವಿ. ಶ್ರೀನಿವಾಸ್ ಅವರು ಏನು ಹೇಳಿಕೆ ಅಥವಾ ಏನು ಮನವಿ ನೀಡಿದ್ದಾರೆ ಆ ವಿಚಾರವಾಗಿ ನೀವು ತನಿಖೆ ನಡೆಸಬೇಕು, ಅವ್ರ ವಿಚಾರವಾಗಿ ತನಿಖೆ ನಡೆಸಿದ ನಂತರ ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ನಿಮ್ಮಲ್ಲಿ ಮನವಿ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು SP ಅವರಿಗೆ ತಿಳಿಸಿದ್ವಿ. ಇದ್ರ ಜೊತೆ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಕೆಲವು ಸಂಘಟನೆಗಳು, ಕೆಲವು ಅನ್ನೋದಕ್ಕಿಂತ ಸ್ಪೆಷಲಿಯಾಗಿ ಕೆಲವು ವ್ಯಕ್ತಿಗಳ ಪರ ನಿಲ್ಲುವಂಥ ಕೆಲವೊಬ್ಬ ವ್ಯಕ್ತಿಗಳು ಕೆಲವೊಂದು ದಲಿತ ಸಂಘಟನೆಗಳ ಹೆಸರು ಹೇಳ್ಕೊಂಡು ಆ ಸಂಘಟನೆಗಳು ಬಂದ್ಬಿಟ್ಟು ನಮ್ಮಂಥ ಹೋರಾಟ ಮಾಡ್ತಾ ಇರುವಂಥ ನ್ಯಾಯಯುತವಾಗಿ ಜನಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಪ್ರಯತ್ನ ಪಡ್ತಿರುವಂಥ ಎಲ್ಲ ಸಂಘಟನೆಗಳ ವಿರುದ್ಧ ಜಾತಿ ಅನ್ನುವ ಪದವನ್ನು ಉಪಯೋಗಿಸ್ಕೊಂಡು ನಮ್ಮ ವಿರುದ್ಧ ಹೋರಾಟ ಹತ್ತಿಕ್ಕಲ್ಲಿ ಮುಂದಾಗ್ತಾ ಇದ್ದಾರೆ. ದಯಮಾಡಿ ಅಂಥ ವಿಚಾರಗಳು ಇನ್ನು ಮುಂದೆ ಕಂಡು ಬಂದಲ್ಲಿ ರಾಜ್ಯಾದ್ಯಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಮೊದಲು ಜಿಲ್ಲಾ ಮಟ್ಟದಲ್ಲಿ ನಾವು ಹೋರಾಟ ಮಾಡಲು ಮುಂದಾಗ್ತೀವಿ, ಅದ್ರ ಜೊತೆಗೆ ರಾಜ್ಯಾದ್ಯಂತ ಹೋರಾಟ ಮಾಡಲು ಮುಂದಾಗ್ತೀವಿ. ಇದೇ ರೀತಿ ಕಂಟಿನ್ಯೂಟಿ ಆಗ್ತಾ ಹೋಯ್ತು ಅಂತಂದರೆ ಇಲ್ಲಿಂದ ಹಿಡಿದು ನಾವು ಅಪ್ ಟು ನಾವು ಬೆಂಗಳೂರು ತನಕನೂ ಸಹ ನಮ್ಮಲ್ಲಿರುವಂಥ ಎಲ್ಲ ಡಿಸ್ಟಿಕಲ್ಲಿರುವಂಥ ಪದಾಧಿಕಾರಿಗಳಿಗೆ ಮನವಿ ಕೊಡ್ತೀವಿ. ಸ್ಟೇಟಲ್ಲಿರುವಂಥ ಮುಖ್ಯಮಂತ್ರಿಗಳು ಹೋಗಿ ಮನವಿ ಮೂಲಕ ಈ ಥರ ವಿಚಾರಗಳು ಮುಂದೆ ಆಗಬಾರ್ದು ಅಂತ ಕೇಳ್ಕೊಳ್ತೀವಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾದ ಸುನೀಲ್, ಪ್ರಧಾನ ಕಾರ್ಯದರ್ಶಿ ಶರತ್ ಕುಮಾರ್, ರಾಘವೇಂದ್ರ, ಚೇತನ್, ಪ್ರತಾಪ್, ಕಾರ್ತಿಕ್, ಮದನ್, ನಿತಿನ್, ಕಾರ್ತಿಕ್, ಸುಜಯ್, ಭರತ್, ಮದನ್, ದೀಕ್ಷಯ್, ಪ್ರತಾಪ್, ಪ್ರದೀಪ್ ಮುಂತಾದವರು ಉಪಸ್ಥಿತರಿದ್ದರು.